ಕನ್ನೆ ನೋಡಾಕ ಬಸಯ್ಯನ ನಮ್ಮ ಅತ್ತಿನ ಕಳ್ಸೇನಿ ಕಳ್ಸೇನಿ, ಯಾಕ ಸಮಾಧಾನನ ಆಗವಲ್ದು. ಸುಮ್ನ ನಮ್ಮ ಮನ್ಯಾನವ ನಾ ನೋಡಿ ಬಂದೇನ್ ಬಿಡು ಬ್ಯಾಡ ಅಂದ. ಕೈ ಬಿಟ್ಟಿದ್ರ ಬೇಷಿತ್ತು. ನಮ್ಮ ಬಸಯ್ಯ ಹೋದ್ನಂದ್ರ ಸುಸುತ್ರ ಕೆಲಸ ಮಾಡ್ಕೊಂಡು ಬರೋದಿಲ್ಲವ, ಎಡವಟ್ಟ ಬರೇ ಬಾಳೆವು. ಯಾಕ ಕಳ್ಸೋದು ಕಳ್ಸೇನಿ, ಒಂದ್ ನಮನಿ ಹೆದರ್ಕಿನ ಬರಾಕುಂತತಿ. ನಮ್ಮ ಮನ್ಯಾನವಂಗ ಏನಾರ ಗೊತ್ತಾತಂದ್ರ ನನ್ನ ಮಾತ್ರ ಹಿಡ್ಕೊಂಡು ಬರಬ್ಬರಿ ಹೊಡಿತಾನ. ಏನಾರ ಯಾಕಾಗ್ಲಿ, ನಮ್ಮ ಮನ್ಯಾನವ ಬರಕ್ಕಿಂತ ಮುಂಚೆ ನಮ್ಮ ಅತ್ತಿ ಬಸಯ್ಯ ಬಂದ್ ಬಿಟ್ರಂದ್ರ ಚಿಂತೆ ತಪ್ತತಿ. ಲಕ್ಷ್ಮಕ್ಕ ಆತನ ಮಾರೇವಿ ಅಂದಂಗ ಮನ್ಯಾಗ ಯಾರಿಲ್ಲನ? ಸಬ್ಬ ಕೈ ಆಗೈತಲ್ಲ ಪರವನೆ. ಅಯ್ಯ ಬಾ ಬೇಷಾತ. ಯವ್ವ ಏನ್ ಕೇಳ್ತಿ ಬಿಡ, ಇವತ್ತ ಮನ್ಯಾಗ ಒಬ್ಬಾಕೆ ಅದೇನೆ, ಮುಂಜಾನಿಂದ ಜೀವನ ಗಮನಿಸ್ವಲ್ದ. ಲಕ್ಷ್ಮಕ್ಕ ಒಬ್ಬಾಕೆ ಎಲ್ಲದಿ? ನಿಮ್ ಗೌಡ್ರು ಅದಾರ? ಪರವ ಏನಂದಿ? ನಮ್ ಗೌಡ್ನ? ಹ್ಮ್, ನಮ್ ಗೌಡ ಎಲ್ಲದನ? ಅಯ್ಯ ಲಕ್ಷ್ಮಕ್ಕ, ನಿಮ್ ಗೌಡ ನಿನ್ ಹಿಂದೆ ಬಂದ್ನಲ್ಲ. ಅಯ್ಯಯ್ಯೋ ಪರವ, ನಾ ಸತ್ನಿ ಯವ್ವ, ಇವತ್ತ ಸತ್ನಿ ಯವ್ವ ಯವ್ವ. ಈ ಲಕ್ಷ್ಮಕ್ಕಗ ಗೌಡ್ರನ್ನ ನೋಡಿಂದ ಒಮ್ಮಿಂದ ಮಿಕ್ಲೆ ಏನಾತ? ಈ ಲಕ್ಷ್ಮಕ್ಕ ಒಮ್ಮಿಂದ ಮಿಕ್ಲೆ ಏನಾತ ನಿನಗ? ಯವ್ವ ಪಾರಕ್ಕ, ಹೊಟ್ಟಿ ಒಂದಳತಿ ಕೆವುಸ್ತಂಗ ಆಗಾಕುಂತತೆ ಯವ್ವ.
ಅಲ್ಲ, ಅವ್ವ ಈಕಿ ಕನ್ನೆ ನೋಡಾಕ ಹೊಕ್ಕೇನಂದಿದ್ರು, ಈಕಿ ನೋಡಿದ್ರ ತುದಿಗಟ್ಟಿಗೆ ಮಕ್ಕೊಂಡಾಳ. ಏಯ್, ಏನಾತ್ ನಿನಗ?
ರೀ, ಅದು ಹೊಟ್ಟಿ ಬಾಳ್ ನುಸಾಕುಂತತ್ರಿ.
ಹೊಟ್ಟ ನುಸ ಕುಂತೈತೆ? ಮುಂಜಾನೆ ಆರಾಮಿದ್ದಿಲ್ಲ.
ಅಯ್ಯ ಗೌಡ್ರ, ಮುಂಜಾನೆ ಹೊಂಟ್ರಿ ನೀವು. ಇನ್ನ ಈಗ ನಾ ಬಂದಾಗ ಆರಾಮ ನಿಂತಾಳ್ರಿ ಮಾತಾಡ್ಕೊ ಅಂತ. ಅದ್ ಯಾಕೋ ಏನೋ ನೀವು ಬಂದ್ರಿ ಅಂತ ಹೇಳಿದ್ ನೋಡ್ರಿ, ಅಷ್ಟೊತ್ತಿಗೆ ಲಕ್ಷ್ಮಕ್ಕಗ ಹೊಟ್ಟಿ ನೋವು ಬಂದ ಬಿಡ್ತ. ಯವ್ವ ಪಾರವ್ವ, ನನಗ ಮುಂಜಾನಿಂದನೂ ಹೊಟ್ಟಿ ನೋಸಾ ಕುಂತತಿ. ಸುಳ್ಳ ಬಂದ್ ಬಂದರ ಮುಂದ ಹೊಟ್ ನೋವು ಹೊಟ್ ನೋವು ಅಂದ್ರ ನಮ್ ಹೊಟ್ ನೋವು ಏನಾರ ನೀ ತಗೊಂತೀಯನ? ಸುಳ್ಳ ಇಲ್ಲಿ ನೋಡಿ ಹೋಗಿ ಊರ್ ತುಂಬಾ ಹರಳಿ ಮಾಡ್ತೀರಿ. ಅಯ್ಯಯ್ಯೋ ಲಕ್ಷ್ಮಕ್ಕಗ ಹೊಟ್ ನೋವು ಬಂದೈತಂತ ಹೇಳಿ ಅದಕ್ಕ ಸುಮ್ನೆ ಇದ್ನಿ, ಈಗ ಮಿಕ್ಕೆ ಬಂದತಿ.
ಅದೆಲ್ಲ ಸರಿ, ಕನ್ನೆ ನೋಡಾಕ ಅವ್ವನು ಕೂಡ ಯಾರು ಹೋಗ್ಯಾರ?
ಅತ್ತಿಯರ್ ಕೂಡ ಕನ್ನೆ ನೋಡಾಕ್ರಿ.
ಯಾರು ಹೋಗ್ಯಾರ?
ಕನ್ನೆ ನೋಡಾಕ ಯಾರಿಗೆ ರೀ? ಅತ್ತಿಯರ್ಗೆ ವಯಸ್ಸಾಗೈತಿ, ಪಾಪ ಕಣ್ಣು ಕಾಣೋದಿಲ್ರಿ.
ನನಗದೆಲ್ಲ ಗುರ್ತೈತಿ, ಅವ್ವನ ಕೂಟ ಯಾರು ಹೋಗ್ಯಾರ ಅಷ್ಟ್ ಹೇಳ.
ನನಗ ಹೊಟ್ಟೆ ನೋವು ಬಂದಿದ್ದಕ್ಕ ಅತ್ತಿಯರ್ ಬಸಯ್ಯನ್ ಕರ್ಕೊಂಡು ಹೋಗ್ಯಾರ್ರಿ.
ಆ, ಅವ್ವನ ಕೂಟ ಬಸಯ್ಯನ ಕಳ್ಸಿಯ?
ಅದು ಹೊಟ್ಟೆ ನೋವು ಬಂದಿದ್ದಕ್ಕ ಪಾಪ ಬಸಯ್ಯ ಇರ್ಲಿ ತಗೋರ್ಬೆ, ನಾನ ಹೋಗಿ ಬರ್ತೇನಿ ಅಂತ ಅತ್ತಿಯರ್ನ ಕರ್ಕೊಂಡು ಹೋಗ್ಯಾನ್ರಿ. ಓಹೋ, ಲಕ್ಷ್ಮಕ್ಕ ಹಿರೇ ಮಗ ಉಂಡಾಡಿ ಗುಂಡ ಬಸೈಗ ಕನ್ನೆ ನೋಡಕ್ ಹೋಗ್ಯಾರ.
ಲೇ ಲೇ, ನಿನ್ನ ಅವನ ಆ ಬೋಸಡಿ ಮಗನ ಕನ್ನೆ ನೋಡಾಕ ಯಾಕೆ ಕಳ್ಸಿದಿಲೇ?
ಮತ್ತೇನ್ ಮಾಡ್ಲಿ ರೀ, ಅತ್ತಿಯರ್ ಕೂಟ ಹೋಗೋರು ಯಾರು ಇದ್ದಿದ್ದಿಲ್ಲ. ಅಯ್ಯೋ ಲಕ್ಷ್ಮಕ್ಕ, ನಾ ಇದ್ನಿಲ್ಲ ಯವ್ವ ಖಾಲಿ. ನಾಗಮ್ಮನ್ ಕೂಟ ಹೋಗಿ ಕನ್ನೆ ನೋಡಿ ಬಾ ಅಂದ್ರ ನಾ ಏನು ಒಲ್ಲೆ ಅಂತಿದ್ನೇನ? ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ ಸ್ನೇಹಿತರೆ. ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಪ್ಲೀಸ್ ಪ್ಲೀಸ್ ವಿಡಿಯೋಕ ಒಂದು ಲೈಕ್ ಮಾಡ್ರಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ವೀಕ್ಷಕರೇ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಈ ಕತೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವು ಸ್ನೇಹಿತರೆ. ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯವ್ವ ಮಗಳ, ಯವ್ವ ಮಗಳ, ಏನ್ರಿ? ಸಜ್ಜಾದ್ಯಾ ನನ್ನ ಮಗಳ? ಬಾಳ ತಾತ ಸಜ್ಜಾಗಿ. ಏನಂದಿ? ಇನ್ನೊಂದಿಟ್ಟು ಹೊತ್ತು ಬೇಕಾ ಸಜ್ಜಾಗಕ್ಕ? ಸಜ್ಜಾಗಿ ನೀ ಅಂದ್ಯಾ? ಮಗ ನೀನ. ಏನದು ಮಕಕ್ಕ ತಿದ್ದದು ತೀಡದು? ಬಾ ಬಡ ಬಡ. ಹುಡುಗ ಅವ್ರಮ್ಮ ಕುಡೆ ಬಂದು ನಿಂತಾರಲ್ಲೇ ಬಾಗಲಾಗ. ನಿಮ್ಮಪ್ಪಗ ಕಾಲ್ಗೆ ನೀರ್ ಕೊಡು ಅಂದಾನಿ, ಇನ್ನೇನು ಬಂದ ಬಿಡ್ತಾರ. ಸಾಕ್ ಬಾ. ತಿದ್ದದು ತೀಡದು ಏನದು ತಾಸ್ಗಟ್ಲೆ? ಏನ್ ಬೇ, ಸಜ್ಜಾಗಿ ನೀ ಅಂದ್ರು ಬೈತಿಯಲ್ಲ. ಯವ್ವಾ, ಈ ಹುಡುಗಿಗೆ ಎಲ್ಲಾನು ತಿಳಿಸಿ ಹೇಳೋದ್ರಾಗ ನನ್ನ ಕಿವಿ ಅರ್ಧ ಹೋಗೇ ಬಿಟ್ಟಾವ. ಸರಿ ಬೇ, ನಿನ್ನ ಕೂಟ ಮಾತಾಡಿ ಮಾತಾಡಿ ನನ್ನ ಬಾಯಿ ಹೋಕೇತಿ. ನನ್ನ ಹೊರಗೆ ಹೋಗ್ತೀನಿ. ಹೆಚ್ಚಿನ ಈಕಿ ಅಲ್ಲ, ಸಾಕ್ವಾ. ತಿದ್ದದು ತಿಡದು ಅಂದಿದ್ದಕ್ಕ ಶಟ್ಕೊಂಡು ಹೋದ್ ನೋಡ. ಗಂಡನ ಮನೆಗೆ ಹೋಗಕ್ಕೆದಾಳ. ಏನಯ್ಯವ್ವ, ಗಂಡನ ಮನೆಗೆ ಹಿಂಗ ಶಡ್ರು ಬಿಡ್ರು ಮಾಡ್ಕೋ ಅಂತಿದ್ರ ಏನ್ ಅಂದಾರ?
ಏ ನಾನು ಹೇಳ್ತಿ ಎಲ್ಲದಿಯ? ಇದ್ರವನ ಈ ಕಂಬ ದಾರ್ಯಾಗ ಐತಿ, ನೋಡೇ ಇಲ್ಲ ನಾನು. ಮನುಷ್ಯಾಗ ಏನಿಲ್ಲ ಅಂದ್ರೂ ನಡೀತೈತಿ, ಈ ಕಣ್ಣು ಮಾತ್ರ ಇರಾಕ ಬೇಕ. ಮರ್ತ ಬಿಟ್ಟಿದ್ನಿ, ನನ್ನ ಮಗಳಿಗೆ ಒಟ್ಟ ಮಾತಾಡಬೇಡ ಅಂತ ಹೇಳ್ಬೇಕು. ಮಗನಾಕಿ ಏನ್ರ ಮಾತಾಡಿದ್ರ ಆಕಿ ಗುಕ್ಕತಾಳ ಅಂತ ಅವ್ರಿಗೆ ಗುರ್ತಕ್ಕತಿ. ಯವ್ವ ಮಗಳ,
ಅಪ್ಪಾಜಿ.
ಯವ್ವ ಮಗಳ, ಎಲ್ಲದಿಯ?
ತಡಿ ಅಪ್ಪಾಜಿ, ಕಾಲದ ಕುರ್ಚೆ ಐತಿ.
ಸದ್ಯ ಬದುಕಿದೆ. ಅವನವನ ನನ್ನ ಅಳೆಯ ನನ್ನ ಹೊಟ್ಟೆ ಮ್ಯಾಗಿಂದ ಕೆಡವ್ಯಾನ ಕೆಡವ್ಯಾನ, ತಲಿ ಮತ್ತೋಟು ಗಿರ್ರ ಅಂತ ತಿರ್ಗಾ ಕುಂತತಿ.
ಅಪ್ಪಾಜಿ, ಏನತೆ?
ಶ್ಶ್. ಯವ್ವ ಮಗಳ, ಏನು ಮಾತಾಡ್ಬೇಡ, ಒಟ್ಟ ಬಾಯ ತೆಗಿಬೇಡ.
ಯಾಕ?
ಯಾಕಂದ್ರ ನೀನ ಗುಕ್ಕುತಿದಿ ಅಂತ ಹೇಳಿ ಅವ್ರಿಗೆ ಗುರ್ತಾಕತಿ.
ಗೊತ್ತಾಗ್ಲಿ ಬಿಡೆ. ಬೇಕಾರೆ ಮದ್ವಿ ಮಾಡ್ಕೊಂತಾರ, ಇಲ್ಲ ಅಂದ್ರ ಬಿಡ್ತಾರ. ಎರಡು ತಂದಿ ಮಗಳು ನಂದ ಚಾಡ ಮಾತಾಡಕ್ ಕುಂತಾರ. ಏನಾತು? ಒಟ್ಟು ದೌಡ್ ಸದ್ದಾಗಂದನಿ ಆಗ್ಲೇ ಅವರಪ್ಪನ ಮುಂದೆ ಬಂದು ನಂದು ಚಾಡ ಹೇಳಕ್ ಕುಂತಾಳ.
ಯವ್ವ ಮಗಳ, ಗೊತ್ತಾತಂದ್ರ ನಿನ್ ಮದುವಿ ಆಗದೇ ಇಲ್ಲ ಬೇ. ನಮಗೂ ಬಾಳ ವಯಸ್ಸಾತ, ಹಿಂಗಾದ್ರ ನಿನ್ನ ಬಾಳೆ ಬದುಕು ಹೆಂಗ ಯವ್ವ?
ಯಪ್ಪ, ನೀ ಏನ ಈಗ ಮುಚ್ಚಿಟ್ಟ ಮದ್ವಿ ಮಾಡ್ತಿದಿ, ಆಮೇಲೆ ನನ್ನ ಗಂಡ ಮನೆಗೆ ಹೊಳ್ಳಿ ಕಳ್ಸಿದ್ರ?
ಯವ್ವ ಮಗಳ, ಮದುವಿ ಒಂದ್ ಆತಂದ್ರ ಅಷ್ಟ ಸಾಕ. ಆಮೇಲೆ ಏನಾರ ಬೋಸಡಿ ಮಕ್ಕಳು ನಿನ್ನೇನಾರ ಹೊಳ್ಳಿ ತವ್ರ ಮನಿಗ್ ಕಳ್ಸಿದ್ರಂದ್ರ ಅವಾಗ ಅವ್ರನ್ನ ಬರೋಬ್ಬರಿ ಮಾಡ್ತೀನಿ. ಆದ್ರ ಮದುವೆ ಆಗಮಟ ಒಟ್ಟು ಈ ವಿಷಯನ ಗುಪ್ತಿಡ್ಬೇಕ್ವಾ.
ಯಪ್ಪ, ಗುಪ್ತಂದ್ರ ಎಷ್ಟು ದಿನ ಇರ್ತಿದಿ? ಒಂದಿಲ್ದ ಒಂದು ದಿನ ಗೊತ್ತಾಕತಿ.
ಗೊತ್ತಾಗ್ಲಿ, ಯಾರ್ ಬೇಡಂದ್ರು, ಆದ್ರ ಮದುವೆ ಆಗಿಂದ ಗೊತ್ತಾಗ್ಲಿ.
ಮತ್ತ ಅವರು ನನ್ನ ಏನಾರ ಕೇಳಿದ್ರ ಏನ ಮಾಡ್ಲಿ?
ನನ್ನ ಮಗಳ, ಅದಕ್ಕ ಒಂದು ನನ್ನ ಕಡೆ ಉಪಾಯ ಐತಿ. ಅವ್ರು ಏನ್ ಕೇಳಿದ್ರು ಬರೇ ನಕ್ಕು ಬಿಡು, ಒಟ್ಟ ಹೊಳ್ಳಿ ಉತ್ತರ ಕೊಡಾಕ ಹೋಗ್ಬೇಡ, ಅಂದ್ರ ಮಾತಾಡಕ ಹೋಗ್ಬೇಡ. ಅಷ್ಟೊತ್ತಿಗೆ ನಾನ ಅವ್ರಿಗೆ ಹೇಳ್ತೇನಿ, ನಮ್ಮ ಹುಡುಗಿ ಒಟ್ಟು ನಾಚಿಕೆ ಸ್ವಭಾವ್ರಿ, ಯಾರು ಬಂದ್ರು ಯಾರು ಮಾತಾಡಂಗೆ ಇಲ್ಲ ನೋಡ್ರಿ, ಹಿಂಗ ಮಾಡ್ತಾಳ, ಏನ ಮಾತಾಡಿದ್ರ ಮುತ್ತು ಉದುರ್ತಾವ ಏನ ಅನ್ನಂಗ ಮಾಡ್ತಾಳ ಅಂತೀನಿ ನಿನಗ. ಒಟ್ ನೀನು ಸುಮಾನ ಕುಂದ್ರ.
ಆ ತಗೋ ಅಪ್ಪಾಜಿ, ಏನಾರ ಮಾಡ, ಒಟ್ಟ ನನ್ನ ನನ್ನ ಮದ್ವಿ ಮಾಡ. ಏ, ಎರಡು ಮಂದಿ ಎದಕ್ಕೆ ಆಗಲಿಂದ ಬರೇ ನನ್ ಚಡನ ಮಾತಾಡಕತ್ತೀರಿ? ಅದನ್ನ ಬಿಟ್ಟು ಬೇರೆ ಏನ್ರ ಮಾತಾಡ್ರಿ. ಯಪ್ಪ, ನಮ್ಮ ಒಂದು ಕಿವಿ ಗೋಡಿ ಆಗ್ಯಾವ.
ಹೌದಾ ನನ್ನ ಮಗಳ, ನಿಮ್ಮವ್ವನ್ ಕಿವಿ ಗ್ವಾಡಿಗೆವು, ನನ್ನ ಕಣ್ಣು ಎರಡು ಬಾದೆಗೆವು. ಮಾವಾರ.